ಅಷ್ಟೇ ಅಲ್ಲ, ಯಾರನ್ನೂ ಕೂಡ ಗುಲಾಮರು ಅಂತ ಕರಿಬೇಡ್ರಿ ಅಂತ. ಬಹಳ ಇಷ್ಟವಾದಂತ ಮೌಲ್ಯ ಅಂತ ಹೇಳಿದ್ರೆ, ಆಶ್ಚರ್ಯಕರವಾಗಿ ಮಹಮ್ಮದರ ವಿಚಾರಗಳು, ಬಸವಣ್ಣವರ ವಿಚಾರಗಳು ಆಶ್ಚರ್ಯಕರವಾಗಿ ಹೋಲ್ತವೆ ಅಂತ. ಸುಖ ಬಂತು ಅಂತ ಹೇಳಿದ್ರೆ ಸಂತೋಷ ಪಡಬಾರ್ದು, ದುಃಖ ಬಂತು ಅಂತ ಹೇಳಿದ್ರೆ ದುಃಖ ಪಡಬಾರ್ದು, ನಾವು ಅದನ್ನ ಸಮಾನವಾಗಿ ಸ್ವೀಕರಿಸಬೇಕು. ಆಶ್ಚರ್ಯ ಅಂದ್ರೆ ಮುಸಾಬ್ ಅವರೇ, ಸುಖ ಬಂದರೆ ಪುಣ್ಯದ ಫಲವೆನ್ನೆನ್ನು, ದುಃಖ ಬಂದರೆ ಪಾಪದ ಫಲವೆನ್ನೆನ್ನು ಎಂತಕ್ಕಂಥ ವಚನ ಬಸವಣ್ಣವ್ರದ್ದೇ ಇದೆ. ಇಂಥ ವಿಚಾರಗಳ ಬಗ್ಗೆ, ಮಹಮ್ಮದರ ವಿಚಾರಗಳ ಬಗ್ಗೆ, ಬಸವಣ್ಣವರ ವಿಚಾರಗಳ ಬಗ್ಗೆ ಎಂಥ ಒಂದು ಕೆಟ್ಟ ಪ್ರಚಾರ ನಡೀತಾ ಇದೆ ಅಂತನ್ನುವಂಥ ಸಂಗತಿಗಳ ಕುರಿತು. ಸೊ ಇದು ನಮ್ಗೆ 12ನೇ ಶತಮಾನದ ಬಸವಣ್ಣನವರಲ್ಲೂ ಕೂಡ ಈ ತರದ ವಿಚಾರಗಳೇ ಪ್ರತಿಫಲಿತ ಆಗಿದ್ದಾವೆ. ನನಗೆ ಗೊತ್ತಿಲ್ಲ, ಆ ಕಾಲದಲ್ಲಿ ಬಸವಣ್ಣವರಿಗೆ ಈ ಕುರಾನಿನ ಆಲೋಚನೆಗಳು ಅಥವಾ ಸಂಗತಿಗಳು, ಮಹಮ್ಮದರ ಆಲೋಚನೆಗಳು ಅವರಿಗೆ ಓದ್ಲಿಕ್ಕೆ ಸಿಕ್ಕಿತ್ತೆ ಅಂತನ್ನುವಂಥದ್ದು ನಮ್ಗೆ ಅಷ್ಟು ಸ್ಪಷ್ಟವಾಗಿ ಗೊತ್ತಿಲ್ಲ. ಆದ್ರೆ ಆ ವಿಚಾರಗಳು ಎಷ್ಟು ಸಾರ್ವತ್ರಿಕ ಆಗಿದಾವೆ ಅಂತ ಹೇಳಿದ್ರೆ, ಅಲ್ಲಿ ಮಹಮ್ಮದರು ಹೇಳ್ತಕ್ಕಂಥ ವಿಚಾರಗಳೇ ಇಲ್ಲೂ ಬಸವಣ್ಣವರಲ್ಲೂ ಕೂಡ ಪ್ರತಿಫಲಿತ ಆಗಿದ್ದಾವೆ. ಅವರು ಜಾತಿ ಆಚರಣೆಯ ಸುತ್ತ ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸ. ಬಹಳ ಮುಖ್ಯವಾದಂತ ವಿಚಾರ ಕೂಡ. ನಾನು ಯಾರನ್ನೂ ಕೂಡ ಜಾತಿಯಿಂದ ಕರೆಯೋದಿಲ್ಲ ಎಂತಕ್ಕಂಥ ಒಂದು ಘೋಷಣೆಯನ್ನು ಕೂಡ basavanna ಮಾಡ್ತಾರೆ ಅಂತ. ಸೊ ಅದೇ ನಿಟ್ಟಿನಲ್ಲೇ ಮಹಮ್ಮದರ ವಿಚಾರಗಳು ಕೂಡ ಇದ್ದಾವೆ. ನಮಗೆ ಬಹಳ ಇಷ್ಟವಾದಂತ ಸಂಗತಿ ಏನು ಅಂತ ಹೇಳಿದ್ರೆ, ಮಹಮ್ಮದರು ತಮ್ಮನ್ನ ಎಲ್ಲೂ ಕೂಡ ತಾನು ದೇವರ ಅವತಾರ ಅಂತ ಹೇಳ್ಕೊಳ್ಳೋದಿಲ್ಲ. ನನಗೆ ತಿಳ್ಕೊಂಡಿದ್ದೆ, ದೇವರ ಅವತಾರಿ ನಾನು, ನನ್ನಿಂದಲೇ ಎಲ್ಲ ಜಗತ್ತು ನಡೀತದೆ ಅಂತಕ್ಕಂಥ ಅಹಂಕಾರದ ಘೋಷಣೆಯನ್ನ ಅವ್ರು ಮಾಡೋದಿಲ್ಲ. ಆತನನ್ನ ದೇವರ ದೂತ ಅಂತ ಹೇಳೋದಕ್ಕಿಂತಲೂ ಪೂರ್ವದಲ್ಲಿಯೇ ದೇವರ ಸೇವಕ ಅಥವಾ ದೇವರ ದಾಸ ಅಂತ ನನ್ನನ್ನ ಕರಿಬೇಕು ಅಂತಕ್ಕಂಥ ವಿಚಾರ ಕೂಡ ಆತನಲ್ಲಿರುವುದನ್ನ ಒಂದು ಲೇಖನ ನಮ್ಗೆ ಇಲ್ಲಿ ಸ್ಪಷ್ಟಪಡಿಸಿ. ಇದು ಬಹಳ ಮುಖ್ಯವಾದಂತ ಮಾತು. ನಮ್ಮಲ್ಲಿ ಕೃಷ್ಣ ಎಷ್ಟು 10 ಅವತಾರಗಳನ್ನ ಎತ್ತಿದ. ಬುದ್ಧಿಸಂ ಏನಿದೆಯಲ್ಲ ಅದು ವೈದಿಕ ಧರ್ಮದ ವಿರುದ್ಧ ಹುಟ್ಟುಕೊಂಡಂತಹ ಧರ್ಮ. ಜೈನ ಧರ್ಮ ಕೂಡ ವೈದಿಕ ಧರ್ಮವನ್ನ ವಿರೋಧಿಸಿಕೊಂಡೇ ಹುಟ್ಟಿದಂಥದ್ದು. ಕೃಷ್ಣ 10 ಅವತಾರಗಳನ್ನ ಜಗತ್ತಿನ ಉದ್ಧಾರಕ್ಕಾಗಿ ತಾಳಿದ ಅಂತ. ಬಟ್ ಅಂಬೇಡ್ಕರ್ ನಮ್ಮ ನಡುವಿನ ಬಹಳ ಸಂವಿಧಾನವನ್ನ ರೂಪಿಸಿಕೊಟ್ಟಂತ ಅಂಬೇಡ್ಕರ್ ಕೇಳೋದು ಒಂದೇ ಪ್ರಶ್ನೆ, ಇಲ್ಲಿನ ಜಾತೀಯತೆಯನ್ನ, ಇಲ್ಲಿನ ಬಡತನವನ್ನ ಹೋಗಲಾಡಿಸೋದಕ್ಕೆ ಯಾಕೆ ಒಂದು ಕೂಡ ಅವತಾರ ಎತ್ತಲಿಲ್ಲ? ವಿಷ್ಣು ಒಂದು ಅವತಾರವನ್ನ ಬಡವರ ಸಲುವಾಗಿ, ಜಾತಿಯನ್ನ ಹೋಗಲಾಡಿಸೋದ್ರ ಸಲುವಾಗಿ ಎತ್ತಲಿಲ್ಲಲ್ಲ, ಇದು ಬಹಳ ಮುಖ್ಯತಮವಾದಂತಹ ಪ್ರಶ್ನೆ ಅಂತ ಹೇಳಿ ನೋಡಿ. ಮಹಮ್ಮದರ ವಿಚಾರದಲ್ಲಿದೆ, ಬಸವಣ್ಣವರ ವಿಚಾರದಲ್ಲಿದೆ, ಮತ್ತೆ ಬೇರೆ ಬೇರೆ ರಾಮಕೃಷ್ಣ ಪರಮಹಂಸರು ಆದಿಯಾಗಿ ಬೇರೆ ಬೇರೆ ಸಂತರೆಲ್ಲ ತತ್ವಪದಕಾರರೆಲ್ಲ ಸಮಾನರು ಅಂತ ಹೇಳ್ತಾರೆ. ಆದ್ರೆ ದಿನನಿತ್ಯ ಜಾತೀಯತೆಯ ಮೇಲೆಯೇ ಅಮಾನುಷವಾದಂತಹ ದೌರ್ಜನ್ಯಗಳು ಆಗ್ತವೆ ಅಂತ. ಇಲ್ಲಿ ಮಧ್ಯಪ್ರದೇಶದಲ್ಲೂ ಮತ್ತು ಗುಜರಾತ್ದಲ್ಲೂ ಹೊಸ ಬಟ್ಟೆ ತೊಟ್ಕೊಂಡ ಅನ್ನುವಂಥ ಕಾರಣಕ್ಕೆ ದಲಿತ ಯುವಕನೊಬ್ಬನನ್ನ ರಸ್ತೆಯಲ್ಲಿ ಸಾಯಿಸಿ ಕೊಲ್ಲಲಾಗ್ತದೆ. ಉತ್ತರ ಪ್ರದೇಶದಲ್ಲಿ ಈಗ 10 ವರ್ಷಗಳ ಕೆಳಗಡೆ ಕುರಿಯ ಮಾಂಸವನ್ನ ಹೊತ್ಕೊಂಡು ಹೋಗ್ತಾ ಇದೆ ಅನ್ನುವಂಥ ಕಾರಣಕ್ಕೆ ಮುಸ್ಲಿಮನೊಬ್ಬನನ್ನ ಬೆನ್ನತ್ತಿ ಕೊಲ್ಲಲಾಗ್ತಾ ಇದೆ. ಅಂದ್ರೆ ಧರ್ಮ ಅಂತ ಹೇಳಿದ್ರೆ ಅದು ಹಿಂಸೆಯನ್ನ ಜೊತೆಗಿಟ್ಟುಕೊಂಡಂಥದ್ದು ಅನ್ನುವಂಥ ವಾದವನ್ನ ಮುಂದೆ ತಂದದ್ದೇ ರಾಜಾಧಿಕಾರವನ್ನ, ರಾಜ್ಯದ ಅಧಿಕಾರವನ್ನ, ದೇಶದ ಅಧಿಕಾರವನ್ನ ನಮ್ಮ ಕೈಯಲ್ಲಿ ಇರಿಸಿಕೊಳ್ಬೇಕು ಎಂತಕ್ಕಂಥ ಶಕ್ತಿಗಳು. ಆ ಶಕ್ತಿಗಳು ಬಹಳ ಕಡಿಮೆ ಇದ್ದಾವೆ, ಆದರೆ ಅವರ ಶಕ್ತಿ ಅಪರಿಮಿತವಾಗಿದೆ. ನಿಮ್ಗೆ ಗೊತ್ತಿಲ್ಲ, ಮುಸ್ಲಿಮರು 4, 5, 10 ಮಕ್ಕಳನ್ನ ಹಿಡಿತಾ ಇದ್ದಾರೆ. ಅವರು ಇನ್ನೊಂದು 5 ವರ್ಷದಲ್ಲಿ ದೇಶವನ್ನ ಆಳ್ತಾರೆ, ಅಷ್ಟು ಜನಸಂಖ್ಯೆ ಆಗ್ತದೆ. ನಮ್ಮಲ್ಲಿ ನ್ಯಾಯಪಥ ಅಂತ ಪತ್ರಿಕೆ ಇದೆ, ಸಮಾಜಮುಖಿ ಅಂತ ಪತ್ರಿಕೆ ಇದೆ. ಆ ಪತ್ರಿಕೆಗಳೆಲ್ಲ ಈ ರೀತಿಯ ಅಪಪ್ರಚಾರವನ್ನ ಅವು ಅಂಕಿ ಸಂಖ್ಯೆ ಸಮೇತ ಅಲ್ಲಗಳೆಯುತ್ತವೆ. ಮುಸ್ಲಿಮರಲ್ಲಿ ಎಷ್ಟು ಪರ್ಸೆಂಟ್ ಜನಸಂಖ್ಯೆ ಜಾಸ್ತಿ ಆಗಿದೆ, ಉಳಿದ ಹಿಂದೂಗಳಲ್ಲಿ ಎಷ್ಟು ಪರ್ಸೆಂಟ್ ಜನಸಂಖ್ಯೆ ಜಾಸ್ತಿ ಆಗಿದೆ ಅನ್ನುವಂಥದ್ದನ್ನ ಅಂಕಿ ಸಂಖ್ಯೆಗಳ ಸಮೇತ ಒದಗಿಸ್ತಕ್ಕಂಥ ಪೈಗಂಬರ ಆಲೋಚನಾ ಸರಣಿಯಲ್ಲಿಯೇ ವಿಚಾರ ಮಾಡ್ತಕ್ಕಂಥ, ಬಸವಣ್ಣನ ಆಲೋಚನೆಗಳ ಸರಣಿಯಲ್ಲಿಯೇ ವಿಚಾರ ಮಾಡ್ತಕ್ಕಂಥ ಅನೇಕ ಬುದ್ಧಿಜೀವಿಗಳು ನಮ್ಮ ನಡುವೆ ಇದ್ದಾರೆ ಅಂತನ್ನುವಂಥದ್ದೇ ಬಹಳ ಒಳ್ಳೆಯ ಒಂದು ಬೆಳವಣಿಗೆ ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳ್ತೀನಿ. ಜನಸಂಖ್ಯೆ ಆಧಾರದ ಮೇಲೆ ನಾವು ದೇಶವನ್ನ ಆಳೋದಾಗಿದ್ರೆ ಮುಸ್ಲಿಮರು ಮತ್ತು ದಲಿತರು ಇಬ್ಬರೇ ಸಾಕು. ಇಬ್ಬರು ಕೂಡಿದ್ರೆ 60%ಗೂ ಜಾಸ್ತಿ ಆಗ್ತದೆ ಜನಸಂಖ್ಯೆ. ಅದು ನೋಡ್ಕೊಂಡ್ರೆ ನಮ್ಮಲ್ಲಿ ಅನಕ್ಷರತೆ ಇದೆ, ಬಡತನ ಇದೆ, ಸಾಕಷ್ಟು ಕೌಟುಂಬಿಕ ಎನ್ನಬಹುದಾದಂತ, ಆರ್ಥಿಕ ಎನ್ನಬಹುದಾದಂತ ಸಮಸ್ಯೆಗಳ ನಡುವೆ ನಾವು ಬದುಕ್ತಾ ಇದ್ದೀವಿ. ಹೀಗಾಗಿ ಮೇಲಿನವರು ಏನ್ ಆಟ ಆಡ್ತಾ ಇದ್ದಾರೆ ಅನ್ನುವಂಥದ್ದನ್ನೇ ನೋಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಯುವಕರು ಸ್ವಲ್ಪ ಯೂಟ್ಯೂಬಿಗೆ ಹೋಗಿ ಪಾರ್ಲಿಮೆಂಟ್ ಸೆಷನ್ಗಳಲ್ಲಿ ನಡೀತಕ್ಕಂಥ ವಾಗ್ವಾದಗಳನ್ನ ನೋಡಿದ್ರೆ, ಈಗ ಕಳೆದ ಒಂದು ವರ್ಷದಿಂದ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಕೇಂದ್ರ ಸರ್ಕಾರವನ್ನ ಜಾಲಾಡಿಸಿ ಬಿಟ್ಟಿದ್ದಾರೆ, ಮಾನ ಹರಾಜು ಹಾಕಿದ್ದಾರೆ.
ಇಂಥ ಒಂದು ನಮ್ಮ ನಡುವೆ ಅನೇಕ ರೀತಿಯ ಒಂದು ವಿದ್ಯಮಾನಗಳನ್ನ ಕುರಿತಾಗಿ ಮತ್ತು ಅನೇಕ ರೀತಿಯ ಸಮಸ್ಯೆಗಳ ಕುರಿತಾಗಿ ಪ್ರವಾದಿ ಮುಹಮ್ಮದ್ ಅವರು ತಮ್ಮ ವಿಚಾರಗಳಲ್ಲಿ ಹೇಳ್ತಾ ಹೋಗ್ತಾರೆ ಅಂತ. ಅದ್ರಲ್ಲಿ ಬಹಳ ಮುಖ್ಯವಾದದ್ದು ಅಂತ ಹೇಳಿದ್ರೆ, ನಮ್ಗೆ ಸುಖ ಬಂತು ಅಂತ ಹೇಳಿದ್ರೆ ಸಂತೋಷ ಪಡಬಾರ್ದು, ದುಃಖ ಬಂತು ಅಂತ ಹೇಳಿದ್ರೆ ದುಃಖ ಪಡಬಾರ್ದು, ನಾವು ಅದನ್ನ ಸಮಾನವಾಗಿ ಸ್ವೀಕರಿಸಬೇಕು. ಆಶ್ಚರ್ಯ ಅಂದ್ರೆ ಮುಸಾಬ್ ಅವರೇ, ಸುಖ ಬಂದರೆ ಪುಣ್ಯದ ಫಲವೆನ್ನೆನು, ದುಃಖ ಬಂದರೆ ಪಾಪದ ಫಲವೆನ್ನೆನು ಎಂತಕ್ಕಂಥ ವಚನ ಬಸವಣ್ಣವ್ರದ್ದೇ ಇದೆ. ನನಗೆ ಅದಕ್ಕೆ ನನ್ಗೆ ನಿಮ್ಮಲ್ಲಿ ಒಂದು ಸಲಹೆ ಏನು ಅಂತ ಹೇಳಿದ್ರೆ, ಮುಂದೆ ಈ ತರದ್ದು ಒಂದು ಸಭೆಯನ್ನ ನಾವು ಏರ್ಪಡಿಸುವಾಗ ಈ ತರ ಸಮಾನ ವಿಚಾರಧಾರೆಗಳನ್ನ ಉಳ್ಳಂತವರ ಬಗೆಗೆ ಒಂದು ಎರಡು ಮೂರು ಅಂದ್ರೆ ಡಿಫರೆಂಟ್ ಆಗಿರ್ತದೆ. ಇಬ್ಬರು ಮೂರು ಸ್ಪೀಕರ್ಸ್ ಅನ್ನ ಕರೆದು ಒಂದು ತಾಸಿನ ಕಾರ್ಯಕ್ರಮ ಮಾಡಿದ್ರು ಕೂಡ ನಮ್ಮ ವಿಶೇಷವಾಗಿ ಯುವಕರಿಗೆ, ಮಹಿಳೆಯರಿಗೆ, ಹೌದಲ್ಲ, ಸಾರ್ವತ್ರಿಕವಾದಂತಹ ಇಂಥ ವಿಚಾರಗಳ ಬಗ್ಗೆ, ಮಹಮ್ಮದರ ವಿಚಾರಗಳ ಬಗ್ಗೆ, ಬಸವಣ್ಣವರ ವಿಚಾರಗಳ ಬಗ್ಗೆ ಎಂಥ ಒಂದು ಕೆಟ್ಟ ಪ್ರಚಾರ ನಡೀತಾ ಇದೆ ಅಂತನ್ನುವಂತಹ ಸಂಗತಿಗಳ ಕುರಿತು ನಾವೆಲ್ಲ ಮಾತಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ನಾನು ಆಗ್ಲೇ ಹೇಳಿದಂತೆ ಪ್ರವಾದಿ ಮುಹಮ್ಮದ್ ಅವರು ನಾನು ದೇವರು ಅಂತ ಎಲ್ಲವೂ ಕೂಡ ಹೇಳ್ಕೊಳ್ಳೋದಿಲ್ಲ. ಅಷ್ಟೇ ಅಲ್ಲ, ಯಾರನ್ನೂ ಕೂಡ ಗುಲಾಮರು ಅಂತ ಕರಿಬೇಡ್ರಿ ಅಂತ. ಬಹಳ ಇಷ್ಟವಾದಂತ ಮೌಲ್ಯ ಅಂತ ಹೇಳಿದ್ರೆ, ಯಾರನ್ನೂ ಗುಲಾಮರು ಅಂತ ನೀವು ಕರಿಬೇಡ್ರಿ, ಯಾರನ್ನೂ ಕೂಡ ದಾಸಿ ಅಂತ ಕರಿಬೇಡ್ರಿ, ಇವರು ನನ್ನವನು, ನನ್ನ ಸ್ತ್ರೀ ಅಂತ ಹೇಳ್ಬೇಕು, ನಮ್ಮವರು ಅಂತ ಹೇಳ್ಬೇಕು. ಅವಾಗಲೇ ಹೇಳಿದಲ್ಲ, ಇವ ನಮ್ಮವ ಇವ ನಮ್ಮವ ಎಂದೆನಿಸರಿ ಅಂತಕ್ಕಂಥ ವಿಚಾರ ಏನಿದೆಯಲ್ಲ, ಅದು ನೋಡಿ ಆಶ್ಚರ್ಯಕರವಾಗಿ ಮಹಮ್ಮದರ ವಿಚಾರಗಳು, ಬಸವಣ್ಣವರ ವಿಚಾರಗಳು ಆಶ್ಚರ್ಯಕರವಾಗಿ ಹೋಲುತ್ತವೆ ಅಂತ.